ಅವನೊಬ್ಬ ವೀರ, ದೊಡ್ಡ ವೀರ. ಆಗಷ್ಟೇ ಒಂದು ಮಹಾಯುದ್ಧವನ್ನು ಗೆದ್ದು ಬಂದಿದ್ದ. ವಿಜಯಿಯಾಗಿ ಮನೆಗೆ ಮರಳುತ್ತಾ ಇದ್ದ. ದಾರಿಯಲ್ಲೊಂದು ಸವಾಲು. ದಾರಿಗಡ್ಡವಾಗಿ ಒಂದು ಪೆಡಂಭೂತ ಮಲಗಿದೆ, ಒಂದು ರಾಕ್ಷಸ. ಇದ್ದಕ್ಕಿದ್ದಾಗೆ ಆ ವೀರನೊಳಗಿನ ವೀರತನ ಎಚ್ಚರಗೊಂಡಿತ್ತು. ಅವನ ಇಡೀ ಶರೀರ ಮನಸ್ಸು ಸನ್ನದ್ಧ ಆಯಿತು. ಯಾಕೆಂದ್ರೆ ದೊಡ್ಡ ಹೋರಾಟ ಮುಂದೆ ಇದೆ ಈಗ. ಯಾಕೆಂದ್ರೆ ಪೆಡಂಭೂತದ ಜೊತೆ ಹೋರಾಡಬೇಕು ಅಂದ್ರೆ ಏನು ಸಣ್ಣ ಮಾತಾ ಅಂತ. ಅವನಿಗೇನು ಭಯ ಇರಲಿಲ್ಲ. ಯಾಕೆಂದ್ರೆ ನಾವಾಗಲೇ ಹೇಳಿದಾಗ ಆಗಷ್ಟೇ ದೊಡ್ಡ ಯುದ್ಧ ಗೆದ್ದು ಬಂದಿದ್ದ ಅವನು. ಆದರೆ ಅವನ ಬಂದೂಕಿನ ಗುಂಡುಗಳು ಖಾಲಿಯಾಗಿದ್ವು, ಗುಂಡಿರಲಿಲ್ಲ ಬಂದೂಕಿನಲ್ಲಿ. ಚಿಂತೆ ಇಲ್ಲ, ಬಂದೂಕಿನಲ್ಲಿ ಗುಂಡಿದ್ರೆ ಬಂದೂಕೋದು, ಇಲ್ಲ ಅಂದ್ರೆ ದೊಣ್ಣೆ, ಲೋಹದ ದೊಣ್ಣೆ. ಹಾಗೆ ಯೋಚನೆ ಮಾಡಬೇಕಾಗ್ತದೆ, ಹೀಗಲ್ಲದಿದ್ರೆ ಹಾಗೆ ಅಂತ. ಸೂಕ್ಷ್ಮ ನೋಡಿದಾಗ ಅಷ್ಟು ದೊಡ್ಡ ಅಪಾಯ ಏನಿರಲಿಲ್ಲ. ಆ ಪೆಡಂಭೂತ ಅಷ್ಟು ದೊಡ್ಡ ಆಕಾರ ಆಗಿರಲಿಲ್ಲ, ಅದ್ರದ್ದು ಸಣ್ಣ ಆಕಾರ. ಇನ್ನೂ ಸೂಕ್ಷ್ಮವಾಗಿ ಗಮನಿಸಿದ್ರೆ ಅದರ ಉಗುರುಗಳೆಲ್ಲ ಮೊಂಡಾಗಿದ್ದವು, ಹಲ್ಲುಗಳು ಬಿದ್ದೋಗಿದ್ವು. ಒಂದೆರಡು ಹಲ್ಲು ಮಾತ್ರ ಇತ್ತಷ್ಟೇ, ಹಲ್ಲುಗಳೆಲ್ಲ ಬಿದ್ದೋಗಿದ್ವು. ಈ ಹಲ್ಲು ಉಗುರುಗಳು ತಾನೇ ಆಯುಧ ಒಬ್ಬ ರಾಕ್ಷಸನಿಗೆ ಅಥವಾ ಒಂದು ಪೆಡಂಭೂತಕ್ಕೆ. ಉಗುರೇ ಮೊಂಡಾಗಿ ಹೋಗಿದೆ, ಹಲ್ಲೇ ಬಿದ್ದೋಗಿದೆ, ಹಲ್ಲುಗಳೆಲ್ಲ, ಆಕಾರವೂ ಸಣ್ಣದು, ಸೋತ ಆಗಿದೆ, ಸ್ವಲ್ಪ ನಿಸ್ಸಹಾಯಕ ಸ್ಥಿತಿಯಲ್ಲಿ ಇದ್ದಾಗಿದೆ. ಹಾಗಾಗಿ ಅದೇನು ಅಸಾಧ್ಯದ ಕೆಲಸ ಅಂತ ಅವನಿಗೆ ಅನಿಸಲಿಲ್ಲ. ಬಂದೂಕು ಎತ್ತಿದ, ಒಂದೇ ಪೆಟ್ಟಿಗೆ ಅದನ್ನು ಧರೆಗುರುಳಿಸಿದ, ಭೂಮಿಗುರುಳಿಸಿದ, ಅದನ್ನು ಮೆಟ್ಟಿ ಮುಂದೆ ನಡೆದ. ಒಂದು ಸ್ವಲ್ಪ ದೂರ ಹೋಗಿದ್ದಾನೆ, ಮತ್ತೆ ಪ್ರತ್ಯಕ್ಷ. ಅದಕ್ಕೆ ಜೀವ ಹೋಗಿಲ್ಲ. ಪಾಪಿಗೆ ಆಯುಸ್ಸು ಜಾಸ್ತಿ ಅಂತ ಹೇಳ್ತಾರಲ್ಲ, ಜೀವ ಹೋಗಿಲ್ಲ ಅದಕ್ಕೆ, ಮತ್ತೆ ಪ್ರತ್ಯಕ್ಷ. ಆದ್ರೆ ಈ ಬಾರಿ ಮೊದಲಿಗಿಂತ ಬಲಿಷ್ಠ, ಸ್ವಲ್ಪ ದೊಡ್ಡ ಆಕಾರ, ಹಲ್ಲು ಸ್ವಲ್ಪ ಜಾಸ್ತಿ ಬಂದಿದೆ ಮೊದಲಿಗಿಂತ, ಉಗುರು ಇನ್ನೊಂಚೂರು ಗಟ್ಟಿಯಾಗಿದೆ, ಇನ್ನೊಂಚೂರು ಚೂಪಾಗಿದೆ ಮೊದಲಿಗಿಂತ. ಈ ಸಾರಿ ಒಂದೇ ಪೆಟ್ಟಲ್ಲಿ ಅದನ್ನು ಉರುಳಿಸಲಿಕ್ಕೆ ಆಗಲಿಲ್ಲ ಆತನಿಗೆ. ಹಲವಾರು ಸಾರಿ ಅದನ್ನ ಆ ಬಂದೂಕಿನಿಂದ ಹೊಡೆದು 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 ಅಂತೂ ಇಂತೂ ಬಿತ್ತದು. ಮತ್ತೆ ಅದನ್ನು ಮೆಟ್ಟಿ ತನ್ನ ವಿಜಯ ಪತಾಕೆ ಹಾರಿಸಿ ಮುಂದುವರಿತಾನೆ. ಒಂದಷ್ಟು ದೂರ ಹೋಗಿದ್ದಾನೆ, ಮತ್ತೆ ಪ್ರತ್ಯಕ್ಷ. ಈ ಬಾರಿ ಬೃಹದಾಕಾರ, ಎಲ್ಲ ಉಗುರುಗಳು ಇದೆ, ಎಲ್ಲ ಹಲ್ಲುಗಳು ಇದೆ, ಪೂರ್ಣ ಪ್ರಮಾಣದ ಶಕ್ತಿಯೊಡನೆ ಪೆಡಂಭೂತ ಅವನ ಕಣ್ಣು ಮುಂದೆ ಬಂದು ನಿಂತಿದೆ. ಈಗ ಹೋರಾಡದೆ ಬೇರೆ ದಾರಿಯೇ ಇಲ್ಲ. ಆತ ಹೋರಾಡ್ತಾನೆ, ಏನೇನು ಮಾಡಿದ್ರು ಕೂಡ ಆ ಪೆಡಂಭೂತವನ್ನು ಸೋಲಿಸ್ಲಿಕ್ಕೆ ಅವನಿಗಾಗಲಿಲ್ಲ ಆ ಯುದ್ಧದಲ್ಲಿ. ಅದ್ರ ಕೈಯೇ ಮೇಲಾಯ್ತು. ಕೊನೆಗೊಂದು ಸರ್ತಿ ಎಂಥ ಹಂತ ಬಂತು ಅಂದ್ರೆ, ಕಾಲಿಗೆ ಬುದ್ಧಿ ಹೇಳಿದ್ರೆ ಜೀವ ಉಳಿಯೋದಿಲ್ಲ ಅಂತ. ಓಟಕ್ಕಿತ್ತ ಅಲ್ಲಿಂದ ಮುಂದಕ್ಕೆ ಪೆಡಂಭೂತ ದಾರಿ ಗಡ್ಡೆ ಇದೆ, ಅದು ಮುಂದೆ ಓಡ್ಲಿಕ್ಕೆ ಸಾಧ್ಯ ಇಲ್ಲ. ಹಿಂದೆ ಓಡಿದ, ಅಟ್ಸ್ಕೊಂಡು ಬಂತದು. ಓಡಿದ ಓಡಿದ ಓಡಿದ, ಕೊನೆಗೆ ಎಲ್ಲಿ ಮೊದಲು ಪೆಡಂಭೂತದ ಭೇಟಿಯಾಗಿತ್ತೋ, ಎಲ್ಲಿ ಆರಂಭದಲ್ಲಿ ಎಲ್ಲಿ ಮಲಗಿತ್ತೋ ಅದು ಮೊದಲ ಬಾರಿ ಸಿಕ್ಕಿದಾಗ, ಅಲ್ಲಿವರೆಗೆ ಓಡಿ ಬಂದು ಅದನ್ನು ದಾಟಿ ಹಿಂತಿರುಗಿ ನೋಡ್ತಾನೆ. ಪೆಡಂಭೂತ ಬಂದಿದೆ ಅಲ್ಲಿಗೂ, ಆದ್ರೆ ಈಗ ಅದು ಮೊದಲಿನ ಆಕಾರವೇ. ಅದಕ್ಕೆ ಆಕಾರ ಸಣ್ಣಾಗಿದೆ, ಉಗುರೆಲ್ಲ ಮೊಂಡಾಗಿದೆ, ಹಲ್ಲೆಲ್ಲ ಹೋಗಿದೆ, ಅದರದ್ದು ನಿರ್ಬಲವಾಗಿದೆ. ಆ ಪೆಡಂಭೂತದ ಬೃಹದಾಕಾರ ಪೂರ್ಣ ಶಕ್ತಿ ಇಲ್ಲ ಇದಕ್ಕೆ. ಅಲ್ಲಿ ಮೊದಲು ಬಂದಾಗ ಹೇಗೆ ಬಿದ್ದಿತ್ತೋ ನಿಸ್ಸಹಾಯಕವಾಗಿ ಸ್ವಲ್ಪ ಹಾಗೆ ಬಿದ್ದಿದೆ ಅದು. ಆದರೆ ಇವನಿಗೆ ಭೀತಿ ಹೋಗಿಲ್ಲ, ಯಾಕೆಂದ್ರೆ ಅಷ್ಟಾಗಿದೆ ಅವನಿಗೆ ಆ ದೊಡ್ಡ ಯುದ್ಧದಲ್ಲಿ. ಅಷ್ಟೊತ್ತಿಗೆ ಇನ್ಯಾರೊಬ್ಬರು ದಾರಿ ಹೋಕರು ಆ ದಾರಿಲಿ ಬರ್ತಾ ಇರ್ತಾರೆ. ಇವನು ಯೋಚನೆ ಮಾಡ್ತಾನೆ, ಇವನಿಗೊಂದು ಸ್ವಲ್ಪ ಧೈರ್ಯ ಬಂತು ಇವನಿಗೆ, ಮತ್ತೊಬ್ಬರಿದ್ದಾರೆ ಅಂತ. ಅವ್ರಿಗೆ ಹೋಗಿ ವಿಷಯ ಪೂರ್ತಿ ಹೇಳ್ತಾನೆ. ಇನ್ನೊಬ್ಬ ದಾರಿ ಹೋಕನ ಬಳಿ ಹೋಗಿ ನಡೆದ ಸಂಗತಿಯನ್ನೆಲ್ಲ ಹೇಳಿ, ಹೀಗೆಲ್ಲ ಇದೆ, ಮುಂದೆ ಪೆಡಂಭೂತ ಅಲ್ಲೇ ಅಲ್ಲೇ ಮುಂದಿದೆ, ಸ್ವಲ್ಪ ಮುಂದಕ್ಕಿದೆ, ಕಾಯ್ತಾ ಇದೆ ಅದು. ನಾವೊಂದು ಕೆಲಸ ಮಾಡೋಣ, ನಾನು ನೀನು ಇಬ್ಬರು ಸೇರಿ ಅದನ್ನು ಹೊಡೆದಾಕೊಂಡು ಈ ಸರ್ತಿ ಅಂತ. ಆ ದಾರಿ ಹೋಕ್ಕ ಸ್ವಲ್ಪ ಪ್ರಬುದ್ಧ ಅವನು, ಸ್ವಲ್ಪ ಸಂತುಲಿತ, ಬ್ಯಾಲೆನ್ಸ್ಡ್ ಅವನು, ವಿವೇಕಿ. ಇವನ ಜೊತೆಗೆ ಆತನು ಮುಂದೆ ಹೋಗ್ತಾನೆ. ಸೂಕ್ಷ್ಮಗ ಆ ಭೂತವನ್ನು ಗಮನಿಸ್ತಾನೆ, ಇವನ ಅನುಭವವನ್ನು ಕೇಳ್ತಾನೆ. ಅವನು ಒಂದೇ ಸಲಹೆ ಕೊಡ್ತಾನೆ, ಇದನ್ನು ಸುಮ್ಮನೆ ಬಿಟ್ಬಿಡು, ಇಲ್ಲೇ ಮುಂದಕ್ಕೂ. ಯಾಕೆಂದ್ರೆ ಇಲ್ಲಿಂದ ಮುಂದೆ ಹೋದಂತೆ ಅದಕ್ಕೆ ಶಕ್ತಿ ಜಾಸ್ತಿ. ನೀ ಅದಕ್ಕೆ ಹೋರಾಟ ಮಾಡಿದ ಹಾಗೆ ಮಾಡಿದ ಹಾಗೆ ಅದರ ಶಕ್ತಿ ಜಾಸ್ತಿ. ಅದರ ಜೊತೆ ಗುದ್ದಾಡಿದ ಹಾಗೆ ಗುದ್ದಾಡಿದ ಹಾಗೆ ನೀ ಎಷ್ಟು ಶಕ್ತಿಯಿಂದ ಗುದ್ದಾಡಿ ಸೋಲಿಸಿದೆಯೋ ಮತ್ತು ಹೆಚ್ಚು ಶಕ್ತಿಯಿಂದ ಬರ್ತದೆ ಅದು ದಾರಿಲಿ ಮುಂದೆ ಮುಂದೆ ಹೋದ ಹಾಗೆ. ಇಲ್ಲಿ ಅದಕ್ಕೆ ಇಷ್ಟೇ ಶಕ್ತಿ. ಇದಕ್ಕಿರೋ ಮದ್ದು ಏನಂದ್ರೆ ಇದನ್ನು ಇಲ್ಲಿಯೇ ಬಿಡಬೇಕು ಅಂತ, ಉಪೇಕ್ಷೆ ಮಾಡಿಬಿಡ್ಬೇಕು, ಅದನ್ನು ಸುಮ್ಮನೆ ಮುಂದೆ ಹೋಗ್ತಾ ಇರಬೇಕು ಅಂತ. ಇದೊಂದು ಹಳೆಯ ಶೈಲಿಯ ಕಥೆ ಇದೊಂದು. ಇನ್ನೊಂದು ಕತೆ ಸ್ವಲ್ಪ ಹೊಸ ಶೈಲಿದು. ಶಾಲೆಯಲ್ಲಿ ಒಂದು ತರಗತಿಯಲ್ಲಿ ಮೇಷ್ಟ್ರು ಮತ್ತು ಮಕ್ಕಳು. ಮೇಷ್ಟ್ರು ತರಗತಿ ಪ್ರಾರಂಭ ಮಾಡ್ತಾರೆ. ಪ್ರಾರಂಭ ಮಾಡುವಾಗಲೇ ಅವರ ಕೈಯಲ್ಲಿ ಒಂದು ಗ್ಲಾಸ್ ನೀರು.
ಅದನ್ನ ಎತ್ತಿಟ್ಕೊಂಡಿದ್ದಾರೆ. ಈಗ ವಿದ್ಯಾರ್ಥಿಗಳನ್ನು ಕೇಳ್ತಾರೆ ಅವರು, ಇದರ ತೂಕ ಎಷ್ಟಿರ್ಬೋದು ಅಂತ. ನೀರು ತುಂಬಿದ ಒಂದು ಗ್ಲಾಸಿನ ತೂಕ ಎಷ್ಟಿರ್ಬೋದು ಅಂತ. 50, 100, 150 ವಿದ್ಯಾರ್ಥಿಗಳು ಅಂದಾಜು ಮಾಡ್ತಾನೆ ಹೋಗ್ತಾ ಇದ್ದಾರೆ. ಅವ್ರು ಹೇಳ್ತಾರೆ, ತೂಕ ಎಷ್ಟು ಅಂತ ನನಗೂ ಗೊತ್ತಿಲ್ಲ, ತೂಗಿ ನೋಡಬೇಕು. ಆದ್ರೆ ಒಂದು ಪ್ರಶ್ನೆ, ಇದನ್ನು ಕೆಲವು ನಿಮಿಷ ಹೀಗೆ ಎತ್ತಿರ್ಕೊಂಡಿದ್ರೆ ಏನಾಗುತ್ತೆ ಅಂತ. ಏನೂ ಆಗೋದಿಲ್ಲ ಅಂತ ಉತ್ತರ ಬಂತು. ಏನಾಗತ್ತೆ? ಮೇಲಿರುತ್ತೆ ಅಷ್ಟೇ ಅದು. ಇನ್ನೊಂದು ಗಂಟೆ ಹೀಗೆ ಹಿಡ್ಕೊಂಡಿದ್ರೆ ಮೇಲ್ಗಡೆಗೆ ತರಗತಿಯಿಂದ ಉತ್ತರ ಬಂತು, ಕೈ ನೋವಾಗತ್ತೆ. ಸತ್ಯ ಅದು. ಹಾಗೆ ಹಿಡ್ಕೊಂಡಿದ್ರೆ, ಸುಮ್ಮನೆ ಹಿಡ್ಕೊಂಡಿದ್ರೆ ನೋವಾಗತ್ತೆ. ಇನ್ನು ಒಂದು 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 ಗ್ಲಾಸ್ ಹಿಡ್ಕೊಂಡಿದ್ರಂತೂ, ಒಂದು ಗ್ಲಾಸ್ ನೀರು ತುಂಬಿದ ಒಂದು ಗ್ಲಾಸ್ ಹಿಡ್ಕೊಂಡಿದ್ರಂತೂ ಖಂಡಿತ ನೋವಾಗತ್ತೆ. ಆಮೇಲೆ ಕೇಳ್ತಾರೆ ಅವರು, ಇಡೀ ದಿನ ಹೀಗೆ ಹಿಡ್ಕೊಂಡಿದ್ರೆ ಏನಾಗುತ್ತೆ? ಆಗ ಒಬ್ಬ ತುಂಟೆ ವಿದ್ಯಾರ್ಥಿ ನಿಂತ್ಕೊಂಡು ಹೇಳಿದಂತೆ, ಏನಿಲ್ಲ, ನೀವು ಆಸ್ಪತ್ರೆ ಸೇರ್ತೀರಿ, ನಿಮ್ಮ ಕೈ ಮರಗಟ್ಟು ಹೋಗ್ಬೋದು, ನಿಮಗೆ ಪಾರ್ಶ್ವ ಹೊಡಿಬೋದು, ಪ್ಯಾರಾಲೈಸಿಸ್ ಅಟ್ಯಾಕ್ ಆಗ್ಬೋದು ನಿಮಗೆ. ಇಡೀ ಕ್ಲಾಸು ನಕ್ಕಿತು ಗೊಳ್ಳ. ಆಗ ಅವರು ಮೇಷ್ಟ್ರು ಒಂದು ಪ್ರಶ್ನೆ ಕೇಳ್ತಾರೆ, ಅಲ್ಲ, ಆರಂಭದಲ್ಲಿ 150 ಗ್ರಾಮ್ ಇತ್ತು ನೀರು ತುಂಬಿದ ಗ್ಲಾಸ್, ಬರ್ತಾ ಬರ್ತಾ ಅದ್ರ ಭಾರ ಹೆಚ್ಚಾಯ್ತಾ ಅಂತ. ಕೈ ನೋವು ಬಂದಿದ್ಯಾಕೆ? ತೂಕ ಏನು ಹೆಚ್ಚಾಗಿಲ್ಲ, ಇರುವಷ್ಟೇ ಇದೆ ಅದು. 150 ಗ್ರಾಮ್ ಈಗಲೂ ಇರಬೇಕದು. ತೂಕ ಯಾಕೆ, ಅದಕ್ಕೆ ನೋವು ಯಾಕೆ ಬಂತು ಕೈಗೆ? ಇಡೀ ತರಗತಿ ಮೌನ, ಉತ್ತರ ಇಲ್ಲ ಅದಕ್ಕೆ, ನಿಶ್ಶಬ್ದ. ಇನ್ನೊಂದು ಪ್ರಶ್ನೆ ಕೇಳ್ತಾರೆ, ಈ ನೋವಿನ ಪರಿಹಾರಕ್ಕೆ ಏನ್ ಮಾಡಬೇಕು? ಕೈ ನೋಯ್ತಾ ಇದೆ ಈಗ, ಹೇಳ್ಕೊಂಡಿದ್ದೀನಿ ತುಂಬಾ ಹೊತ್ತಿಂದ, ನೋವಿನ ಪರಿಹಾರಕ್ಕೆ ಏನ್ ಮಾಡಬೇಕು? ಏನಿಲ್ಲ ಸಾರ್, ಕೆಳಗಿಟ್ಬಿಡಿ ಅದನ್ನಷ್ಟೇ. ನಮ್ಮ ಜೀವನದಲ್ಲಿ ಸಮಸ್ಯೆ ಬಂದಾಗ ಅದನ್ನು ಹೇಗೆ ಸ್ವೀಕರಿಸಬೇಕು, ಹೇಗೆ ಬಿಡಬೇಕು ಅನ್ನೋದನ್ನ ಹೇಳೋ ಕಥೆಗಳಿವು. ಸಮಸ್ಯೆ ದೊಡ್ಡದಾಗೋದು ಯಾವಾಗ ಜೀವನದಲ್ಲಿ ಅಂದ್ರೆ, ನಾವು ಸಣ್ಣದಾದಾಗ. ನಾವು ಯಾವಾಗ ದುರ್ಬಲ ಆಗ್ತೇವೆ, ನಾವು ಯಾವಾಗ ಚಿಕ್ಕದಾಗ್ತೇವೆ, ಸಮಸ್ಯೆ ದೊಡ್ಡದಾಗ್ತದೆ. ನಾವು ಬೆಳೆದು ನಿಂತರೆ ಸಮಸ್ಯೆ ಚಿಕ್ಕದಾಗ್ತದೆ. ಹೇಗೆ ನಿಭಾಯಿಸಬೇಕು ಸಮಸ್ಯೆಗಳನ್ನ, ಅಥವಾ ಏನು ಮಾಡಬಾರ್ದು? ಅವಶ್ಯ ನಾವು ಒಂದೇ ವಿಷಯದ ಬಗ್ಗೆ ಹೆಚ್ಚು ಗಮನ ಹರಿಸೋಣ, ಯಾಕಂದ್ರೆ ಸಮಸ್ಯೆ ಅನ್ನೋದು ತುಂಬ ದೊಡ್ಡ ವಿಷಯ, ಇಡೀ ಜೀವನ ತುಂಬ ಅದೇ ಇದೆ, ಅದು ಬಿಟ್ಟು ಬೇರೆ ಏನು ಇಲ್ಲವೇ ಇಲ್ಲ. ಪ್ರತಿದಿನವೂ ಇದೆ ಮತ್ತು ಪ್ರತಿ ಸ್ಥಳದಲ್ಲಿ ಕೂಡ ಇದೆ, ಪ್ರತಿ ಸಂದರ್ಭದಲ್ಲಿ ಕೂಡ ಇದೆ. ಹಾಗಾಗಿ ಅದರಲ್ಲಿ ಎಷ್ಟೋ ಮಜಲು, ಎಷ್ಟೋ ಮುಖಗಳಿದೆ. ಒಂದೇ ಒಂದು ಆ ಸಮಸ್ಯೆ ನಿಭಾಯಿಸಬೇಕಾದ್ರೆ ಏನು ಮಾಡಬಾರ್ದು ಅಂತ ಅನ್ನೋದ್ರ ಬಗ್ಗೆ ನಾವು ಗಮನ ಕೊಡೋಣ.
ಒಂದು ಅಂದರೆ ಸಮಸ್ಯೆ ಜೊತೆಗೆ ತುಂಬ ಗುದ್ದಾಡೋಕೆ ಹೋಗಬಾರ್ದು ಅಂತ. ಆ ಪೆಡಂಭೂತ ಜೊತೆಗೆ ಅವನು ಗುದ್ದಾಡಿದಾಗ ಅದು ಬಲ ಆಗ್ತಾ ಹೋಯ್ತಲ್ಲ, ಅದು ಬಲಿಷ್ಠ ಆಗ್ತಾ ಹೋಯ್ತಲ್ಲ. ಈ ಒಂದು ಸಮಸ್ಯೆಯನ್ನು ತುಂಬ ತುಂಬ ಅದ್ರ ಜೊತೆಗೆ ನೀವು ಹೊಡೆದಾಡೋಕೆ ಶುರು ಮಾಡಿದರೆ ಅದು ಮೈಯೆಲ್ಲ ಹುಂಡಾಗೋ ಥರ ವ್ಯಾಪಿಸ್ಕೊಳ್ತದೆ. ಎಷ್ಟೋ ಸಮಸ್ಯೆಗಳು ಈಗಿರ್ತವೆ ಜೀವನದಲ್ಲಿ, ಅದನ್ನೆಲ್ಲ ಬಿಟ್ಟು ಮುಂದೆ ಹೋಗಬೇಕು ನಾವು. ಮುಟ್ಟಿದ ಹಾಗೆ ಬೆಳೀತವೆ ಅವು, ನೀವು ಗುದ್ದಾಡಿದಾಗ ಬೆಳೀತವೆ, ಮಥನ ಮಾಡಿದಾಗ ದೊಡ್ಡದಾಗ್ತವೆ, ಜಟಿಲ ಆಗ್ತವೆ ಇನ್ನು ಕೂಡ. ಸಮಸ್ಯೆಯನ್ನ ನಾವು ಬೆಳೆಸಬಾರ್ದು. ಸಮಸ್ಯೆಗೆ ನಾವೇ ನೀರು ಗೊಬ್ಬರ ಹಾಕಿ ಅದನ್ನು ನಾವೇ ಭೂತವನ್ನು ಪೆಡಂಭೂತ ಮಾಡಬಾರ್ದು, ರಾಕ್ಷಸನನ್ನು ಮಹಾರಾಕ್ಷಸನನ್ನಾಗಿ ಮಾಡಬಾರ್ದು. ಮಾಡಬಾರ್ದು ಅಂದರೆ ಮತ್ತೇನು ಮಾಡೋದು ಬೇಡ, ನೀ ಏನು ಮಾಡಿದ್ರು ಅದು ಬೆಳೀತದೆ. ಅದು ಏನು ಮಾಡದೇ ಇದ್ರೆ ಅದು ಬೆಳೆಯೋದಿಲ್ಲ. ಹಾಗಾಗಿ ವಿವೇಚಿಸು, ನಿಜವಾಗಿಯೂ ಏನಾದ್ರು ಮಾಡಬೇಕಾದ ಅಗತ್ಯ ಇದೆಯಾ ಅದಕ್ಕೆ ಅಂತ. ನೀನೇ ಮಾಡ್ಬೇಕಂತ, ಮಾಡಲೇಬೇಕಂತ, ಈಗಲೇ ಮಾಡ್ಬೇಕಂತ, ನೇರವಾಗಿ ಮಾಡ್ಬೇಕಾ, ಪರೋಕ್ಷವಾಗಿ ಮಾಡಿದ್ರೆ ಆಗ್ತದ ಅಂತ, ಇದೆಲ್ಲ ಯೋಚನೆ ಮಾಡಿ ಮಾಡಲೇಬೇಕು ಏನಾದ್ರು ಅಂತಾದ್ರೆ ಎಷ್ಟು ಬೇಕು ಅಷ್ಟು ಹಿತಮಿತದಲ್ಲಿ ಮಾಡಿ ತೆಪ್ಪಗಾಗು. ಮುಂದಿನದು ರಾಮ ನೋಡ್ತಾನೆ.